ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲೂ ಸಹ ಹೇಳಿದಂತೆ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಯಾರ್ಯಾರಿಗೆ ಉಚಿತ ಜಾತಕಗಳು ಬೇಕೋ 59 ರೂಪಾಯಿ ಪೇ ಮಾಡಿದಲ್ಲಿ 4 ಪೇಜುಗಳ ಡಿಜಿಟಲ್ ಜಾತಕವನ್ನು ಕಳಿಸ್ಕೊಡ್ತೇವೆ. ಹಾಗೂ ನಿಮಗೆ ಯಾವ ವಿಷಯದ ಮೇಲೆ ನಿಮಗೆ ಪ್ರಶ್ನೆ ಇದೆಯೋ ಆ ಪ್ರಶ್ನೆಗೆ ನಾನು ನಿಮಗೆ ಉತ್ತರಿಸ್ತೀವಿ, ವಿವರಿತವಾಗಿ ಉತ್ತರಿಸ್ತೀವಿ ಅಂತ ಹೇಳ್ತಾ ನೋಡಿ, ಇವತ್ತಿಗೆ ಮೊದಲಿಗೆ ನೋಡಿ ನೀವು ಇದನ್ನ ನೋಡ್ಬೋದು. ಇದು ಅಂತ ನೂತನವಾದ ಪ್ರಯತ್ನ, ಒಂದು ಉಪ್ಪಿನಿಂದ ನಾವು ಶಾಸ್ತ್ರ. ಯಾಕಂದ್ರೆ ಉಪ್ಪು ಋಣದ ಸಂಕೇತ. ಈ ಋಣದಿಂದ ನಾವು ನಮ್ಮ ಹಣೆ ಬರವನ್ನ ನಾವು ನೋಡ್ಕೊಳಕ್ ಹೋದ್ರೆ ಅದೇನು ತಪ್ಪಾಗಿರ್ಲಿಕ್ಕಿಲ್ಲ. ಇವಾಗ ನೀವೇನ್ ನೋಡ್ತಿದ್ದೀರಾ, ಇದು ಬಂದು ಹಿಮಾಲಯನ್ ಸಾಲ್ಟು. ಈಗ ಇದನ್ನ ನಾವಿವಾಗ ಹರಡಿ ಕುಂಭರಾಶಿಯವರ ಒಂದು ರಾಶಿ ಭವಿಷ್ಯ ಹೇಗಿದೆ ಅಂತಕ್ಕಂಥದ್ದನ್ನು ನಾನು ಹೇಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲವನ್ನ ಈ ರೀತಿ ಹರಡಿದೀವಿ. ಈಗ ಕುಂಭರಾಶಿಯವರ ವೈಶಿಷ್ಟ್ಯ ಹೇಳಬೇಕು ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ ನೋಡಿ, ಕುಂಭರಾಶಿಯವರ ಯೋಗ ಅತಿ ಅದ್ಭುತವಾಗಿದೆ ಅಂತಾನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ನನ್ನ ಉಪ್ಪಿನ ಶಾಸ್ತ್ರದಲ್ಲಿ ಅಷ್ಟು ಎಲ್ಲೋ ತುಂಬಾ ಕುಂದುಕೊರತೆಗಳು ಕಾಣಿಸ್ತಾ ಇಲ್ಲ, ಎಲ್ಲೋ ಸಣ್ಣ ಪುಟ್ಟಗಳ ಒಂದು ಕೂಡಿಕೆ ನನಗೆ ಕಾಣಿಸ್ತಿದೆ ವಿನಃ ಎಲ್ಲೋ ಒಂದು ದೊಡ್ಡ ಬಹುಮುಖ್ಯವಾದ ಏನೋ ಒಂದು ಇದಾಗುತ್ತೆ ಅನ್ನತಕ್ಕಂಥದ್ದು ನನಗೆ ಕಾಣಿಸ್ತಿಲ್ಲ. ಎಷ್ಟು ಚೆನ್ನಾಗಿದೆ ಅಂದ್ರೆ ಕುಂಭರಾಶಿಯವರ ರಾಶಿ ನೋಡಿ ಹೇಳ್ತೀವಿ. ಇವಾಗ ನೋಡಿ, ಮೊದಲು ನಿಮಗಾಗುವಂತಹ ಒಂದು ನೆಗೆಟಿವ್, ನಿಮಗಾಗತಕ್ಕಂತಹ ಒಂದು ನಕಾರಾತ್ಮಕ ಎಫೆಕ್ಟ್ಗಳನ್ನ ನಾನು ಇವಾಗ ಹೇಳ್ತೀನಿ ನೋಡಿ. ನೋಡಿ, ಮೊದಲಿಗೆ ನೋಡಿ, ಇಲ್ಲಿ ಒಂದು ನೀವು ಒಂದು ಹಳ್ಳದ ಆಕಾರವನ್ನು ನೋಡ್ಬೋದಲ್ವಾ. ಇದು ನಿಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಇವಾಗ ಏಳಿಗೆಯನ್ನ ಕಾಣ್ತೀರಾ. ನೋಡಿ, ನಮ್ಮ ಉಪ್ಪಿನ ಶಾಸ್ತ್ರ ಕೂಡ ಹೇಳ್ತಕ್ಕಂಥದ್ದು ಅದೇ ಹೇಳ್ತೀವಿ ನೋಡಿ. ಇಲ್ಲಿ ಒಂದು ನೋಡಿ, ಇಲ್ಲಿ ಒಂದು ಖಾಲಿಯ ಒಂದು ಇದಾದ ನಂತರ ನೋಡಿ, ಇದು ನೀವು ನೋಡ್ಬೋದು, ಒಂದು ಖಾಲಿಯ ಜಾಗದ ನಂತರ ಇಲ್ಲಿ ನೀವು ಒಂದು ಏಣಿಯ ಆಕಾರವನ್ನು ನೋಡ್ಬೋದು. ಇದರ ಅರ್ಥ ಏನು ಅಂತಂದ್ರೆ ಇವಾಗ ಜೀವನದಲ್ಲಿ ನಿಮ್ಮ ಕಷ್ಟಗಳನ್ನ ನೀವು ಮೆಟ್ಟು ತಿಳ್ಕೊಂಡು ನೀವು ಮತ್ತೆ ಇಲ್ಲಿಗೆ ಬಂದು ನೋಡಿ ನಿಮ್ಮ ಜೀವನದ ಒಂದು ಬಹುದೊಡ್ಡವಾದ ಒಂದು ಘಟ್ಟಕ್ಕೆ ನೀವು ಸೇರ್ಕೊಂತಾ ಇದ್ದೀರಾ ಅಂತ ಅರ್ಥ ಆಯ್ತಾ. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ನೋವು ಪಟ್ಟಿದ್ದೀರಾ, ಸಂಕಟ ಪಟ್ಟಿದ್ದೀರಾ, ಅಥವಾ ಯಾರಿಗೋಸ್ಕರನೂ ತುಂಬಾ ತ್ಯಾಗಗಳನ್ನ ಮಾಡಿದ್ದೀರಾ, ಆದ್ರೆ ಆ ತ್ಯಾಗಗಳಿಗೆ ಪ್ರತಿಫಲ ಸಿಕ್ಕದೆ ಜೀವನದಲ್ಲಿ ತುಂಬಾ ನೊಂದಿದ್ದೀರಾ, ಬೆಂದಿದ್ದೀರಾ, ಎಲ್ಲವೂ ಆಗಿದೆ. ಆ ಇದರ ಮಧ್ಯೆ ಇವಾಗ ನಿಮ್ಮ ಜೀವನದಲ್ಲಿ ನಾನು ಹೇಳಬಲ್ಲೆ ನೋಡಿ, ಈ ಸಫಲತೆಯನ್ನ ನೀವು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಕಾಣೇ ಕಾಣ್ತೀರಾ. ನೋಡಿ, ಇದೇನಿತ್ತು ಹಳ್ಳ, ನೋಡಿ ಇವಾಗ ಇದೇನಾಗ್ತಿದೆ ನೋಡಿ, ಇದು ಮೆಟ್ಟಿಲನ್ನ ಏರ್ತಿದೆ. ಇದು ನೋಡಿ, ಇದೊಂದು ವೃತ್ತ ಆದ್ರೆ ಇದು ಈ ವೃತ್ತದ ಒಂದು ಮಧ್ಯಭಾಗ. ಈ ಮಧ್ಯಭಾಗ ಅಂದ್ರೆ ನಿಮ್ಮ ಜೀವನದ ಒಂದು ಬಹುದೊಡ್ಡ ಘಟ್ಟಕ್ಕೆ ಕುಂಭರಾಶಿಯವರು ತಲುಪ್ತಿದ್ದಾರೆ ಅಂತ ಅರ್ಥ ಆಯ್ತಾ. ಮತ್ತು ನೋಡಿ, ಇಲ್ಲೂ ಒಂದು ಇದೇ ತರ ಒಂದು ಬೃಹದಾಕಾರವನ್ನು ನಾವು, ಇದೇನು ಅಂತಂದ್ರೆ ನಿಮ್ಮ ಧನರೇಖೆ.
ಕುಂಭರಾಶಿಯವರ ಧನರೇಖೆ ಹೇಗಿದೆ ಅಂತಂದ್ರೆ, ಕೈಯಲ್ಲಿ ದುಡ್ಡು ಆಡ್ತಿದೆ ಗುರುಗಳೇ, ದುಡಿತಾ ಇದ್ದೀವಿ, ದುಡಿಲಿಕ್ಕೇನು ಕಡಿಮೆ ಇಲ್ಲ, ಆದ್ರೆ ಸ್ವಲ್ಪ ಅನಾವಶ್ಯಕವಾದ ಖರ್ಚುಗಳು. ನೋಡಿ, ಅನಿರೀಕ್ಷಿತ ಖರ್ಚುಗಳೇ ಬೇರೆ, ಅನಾವಶ್ಯಕ ಖರ್ಚುಗಳೇ ಬೇರೆ. ನೀವು ಮಾಡಿರ್ತಿರೋದೇನು ಅಂದ್ರೆ ಅನಾವಶ್ಯಕ ಖರ್ಚುಗಳು. ಅನಿರೀಕ್ಷಿತವಾಗಿ ಹೋದ್ರೂ ಏನೋ ಒಂದು ನಮಗೆ ಅರಿವಿಲ್ಲದಂತೆ ಹೋಗುತ್ತೆ ಅಂತ ಅನ್ಕೋಬಹುದು. ಆದ್ರೆ ಸುಮ್ಮನೆ ಅನಾವಶ್ಯಕವಾಗಿ ಬೇಡದೇ ಇರೋದ್ರ ಕಡೆ ದಯವಿಟ್ಟು ಗಮನ ಕೊಡಬೇಡಿ. ನಿಮ್ಮ ಮನೆಯವರು, ಬಂಧು ಬಾಂಧವರು, ಸ್ನೇಹಿತರು ಯಾರೋ ಒಬ್ರು ಬಂದು ಮರುಗ್ತಾರೆ ಅಂತ ಅವರ ಕಷ್ಟಕ್ಕೆ ಸೋತು ದಯಮಾಡಿ ಹಣ ಸಹಾಯವನ್ನ ಮಾಡಿ. ನೋಡಿ, ನಿಮ್ಮ ಹತ್ರ ದುಡ್ಡು ಇಸ್ಕೊಳ್ಳೋರ್ಗು ನಿಮ್ಮ ಮನೆ ಬಾಗ್ಲಿಗೆ ಬರ್ತಾರೆ. ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಾದ್ಮೇಲೆ ನಿಮ್ಮ ಮನೆ ಬಾಗ್ಲು ಕಡೆ ಅವ್ರು ತಿರುಗೂ ಸಹ ನೋಡಲ್ಲ. ಮತ್ತೆ ಅವ್ರಿಗೆ ಏನಾದ್ರು ಸಹಾಯ ಬೇಕಾದಲ್ಲಿ ಮಾತ್ರ ನಿಮ್ಮ ಹಿಂದೆ ಬರ್ತಾರೆ. ಈ ತರಹದ ಜನಗಳನ್ನ ನಿಮ್ಮ ಜೀವನದಲ್ಲಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇದೆ ಅಂತ ನಂಗೆ ನಿಜವಾಗ್ಲೂ ಅನ್ಸಲ್ಲ. ಮತ್ತೆ ನೋಡಿ, ಇಲ್ಲೂ ಒಂದು ಹಳ್ಳದ ಆಕಾರ ಇದೆ. ನೀವು ಕೇಳ್ಬೋದು, ಗುರುಗಳೇ ಇದೇನು ಅಂತ. ಇದೇನು ಅಂತಂದ್ರೆ, ಯಾರು ಜೀವನದಲ್ಲಿ ಪ್ರೀತಿ ಮಾಡಿ ಮದುವೆ ಆಗ್ಬೇಕು ಅಂತ ಯಾರು ಅನ್ಕೊಂಡಿರ್ತೀವಿ, ಸದ್ಯಕ್ಕೆ ಇದು ಅವ್ರಿಗೆ ಕೈಗೂಡಲ್ಲ. ಯಾಕೆ ಅಂತಂದ್ರೆ ಮನೆಯ ವಿರೋಧ ತುಂಬಾನೇ ಇರುತ್ತೆ, ಮನೆಯವರು ತುಂಬಾನೇ ವಿರೋಧ ಮಾಡ್ತಾರೆ. ಆದ್ರೆ ಮನೆಯವರ ವಿರೋಧವನ್ನ ಮೀರಿ ನೀವೇನೋ ಒಂದು ಮಾಡ್ತೀವಿ ಅಂತ ಹೋದ್ರೆ ಮನೆಯಲ್ಲಿ ಒಂದು ಹಿರಿಯ ತಲೆಯನ್ನ ನೀವು ಕಳ್ಕೊಳ್ಳುವಂತಹ ಸ್ಥಿತಿ ಬರುತ್ತೆ. ದಯಮಾಡಿ ನೀವೇನೇ ಮಾಡಬೇಕು ಅಂತಂದ್ರು ಅಥವಾ ಮನೆಯವರ ಹತ್ರ ಮಾತಾಡಬೇಕು ಅಂತ ಅಂದ್ರು, ಗೌರಿ ಗಣೇಶ ಹಬ್ಬದ ನಂತರ, ಆ ಒಂದು ಮಾಸದ ನಂತರ ನೀವು ಅದನ್ನ ಪ್ರಯತ್ನ ಮಾಡಿದ್ರೆ ಸ್ವಲ್ಪ ಸಫಲವಾಗ್ಬೋದೇ ಹೊರತು, ದಯಮಾಡಿ ಅದಕ್ಕಿಂತ ಮುಂಚೆ ಮನೆಯವರ ಹತ್ರ ಮಾತಾಡುವುದಾಗಲಿ ಅಥವಾ ಈ ವಿಷಯವನ್ನ ಪ್ರಸ್ತಾಪ ಮಾಡುವುದಾದರೆ ನಿಜವಾಗ್ಲೂ ನಿಮಗಿದ್ರಿಂದ ತೊಂದರೆ ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನ ಬಿಟ್ರೆ ವೈವಾಹಿಕ ಜೀವನ ಹೇಗಿದೆ ಗುರುಗಳೇ ಕುಂಭರಾಶಿಯವರದು ಅಂತ ನೀವು ಕೇಳ್ಬೋದು. ವೈವಾಹಿಕ ಜೀವನ ಹೇಗಿದೆ ಅಂತ ಅಂದ್ರೆ ನೋಡಿ, ಇಲ್ಲೇ ನೀವು ನೋಡ್ತಿರ್ಬೋದು. ನೋಡಿ, ಗಂಡು ಹೆಣ್ಣು ನೋಡಿ ಎಷ್ಟು ಚೆನ್ನಾಗಿ ಕೂಡ್ಕೊಂಡು ಬಾಳ್ತಿದೆ. ವೈವಾಹಿಕ ಜೀವನದಲ್ಲಿ ಏನು ಸಮಸ್ಯೆ ಇಲ್ಲ. ನಿಮ್ಮ ನಿಮ್ಮ ಮಧ್ಯೆ ಚಿಕ್ಕ ಪುಟ್ಟ ಜಗಳ ಬಂದರೂ ಅದನ್ನ ಸುಧಾರಿಸಿಕೊಂಡು ಅಥವಾ ಅದನ್ನ ಮೆಟ್ಟಿ ನಿಮ್ಮ ವೈವಾಹಿಕ ಜೀವನವನ್ನ ಸಫಲಗೊಳಿಸುವಂತಹ ಎಲ್ಲ ಒಂದು ಶಕ್ತಿ ಕುಂಭರಾಶಿಯವರಿಗಿದೆ. ಅದರಲ್ಲೂ ಹೆಣ್ಣು ಮಕ್ಕಳಿದಾರಲ್ಲ, ನಿಜವಾಗ್ಲೂ ಅವರನ್ನ ದೇವತೆ ಅಂತಾನೆ ಹೇಳ್ಬೇಕು. ಯಾಕೆ ಅಂತಂದ್ರೆ ಮನೆಯಲ್ಲಿ ಗಂಡ ದುಡಿತಾರೋ ಇಲ್ವೋ ಗೊತ್ತಿಲ್ಲ, ಆಕೆ ದುಡಿತಾರೆ, ಆಕೆ ಅವರ ಮನೆಯನ್ನ ಏನಿದೆ ಜವಾಬ್ದಾರಿಯನ್ನ ಅವ್ರಿಗೆಲ್ಲವನ್ನು ನೀಗಿಸ್ತಾರೆ. ಆದ್ರೆ ಎಲ್ಲೂ ಏನು ಮಕ್ಕಳಿಗೂ ಸಹ ಕುಂದು ಕೊರತೆ ಬರ್ತಿರ್ತಕ್ಕಂಥ ಹಾಗೆ ಆ ತಾಯಿ ನಡ್ಸ್ಕೊಂತಿರ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಕುಂಭರಾಶಿಯವರ ಹೆಣ್ಮಕ್ಳು ಈ ತರ ಯಾರಾದ್ರೂ ನಿಮ್ಗೆ ಪರಿಚಯ ಇದ್ರೆ ದಯವಿಟ್ಟು ಅವ್ರಿಗೆ ಇದನ್ನ ಶೇರ್ ಮಾಡಿ. ಅವರು ಸಹ ಇದನ್ನ ನೋಡಿ ಪಾಪ ಅವರು ಸಹ ಸಂತೋಷ ಪಡ್ತಾರೆ. ಯಾಕಂತಂದ್ರೆ ತುಂಬಾ ಜನಗಳ ಮನೆ ನಡೀತಿರುತ್ತೆ, ಆದ್ರೂ ಆ ತಾಯಿ ನೋಡಿ ಅವ್ರನ್ನ ಬಿಟ್ಕೊಡಕ್ಕೆ ಅವರು ತಯಾರೇ ಇರಲ್ಲ. ಯಾಕಂತಂದ್ರೆ ಅವ್ರ ಮನೇಲಿ ಹೇಳ್ಕೊಟ್ಟಿರ್ತಾರಲ್ಲ ಗಂಡನೇ ಸರ್ವಸ್ವ ಅಂತ, ಪಾಪ ಅವರು ಅದನ್ನ ಬಿಟ್ಕೊಡ್ಲಿಕ್ಕೆ ತಯಾರಿರಲ್ಲ. ಮತ್ತು ನೋಡಿ, ಈ ರೇಖೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಯಾರ್ಯಾರು ವಿದೇಶ ಪ್ರಯಾಣದ ಬಗ್ಗೆ ನಮ್ಗೆ ಕುಂಭರಾಶಿಯವರು ಕೇಳ್ತಾ ಇದ್ರಿ, ವಿದೇಶ ಪ್ರಯಾಣ ಸರಾಗವಾಗಿ ಆಗುತ್ತೆ. ನೀವೇನು ವೀಸಾಗೆ ಒಂದು ಟ್ರೈ ಮಾಡಿ ಅಥವಾ ಪಾಸ್ಪೋರ್ಟ್ ಎಲ್ಲ ನೀವು ಇದು ಮಾಡ್ಕೊಂಡಿದ್ರಿ, ಇನ್ನೇನು ನಿಮ್ಗೆ ಕೆಲಸ ಆಗ್ಬೇಕನ್ನೋದು ನಿಮ್ಗೇನು ಬಾಕಿ ಇರುತ್ತೆ, ನಿಮ್ಗೆ ಈ ವರ್ಷದಲ್ಲಿ ನಿಮ್ಮ ಕೆಲಸ ಸಫಲವಾಗುತ್ತೆ. ನೀವು ಅನ್ಕೊಂಡಿರ್ತಕ್ಕಂತಹ ಒಂದು ವಿಶೇಷ ವಿದೇಶಕ್ಕೆ ಹೋಗಿ ಅಲ್ಲಿನ ನಿಮಗಿಷ್ಟವಾದ ಒಂದು ಜೀವನ ಶೈಲಿಯನ್ನು ನಡೆಸ್ಬೋದು. ಆದರೆ ನೀವಲ್ಲಿ ಹೋದ ಒಂದು 6 ತಿಂಗಳು ನಿಮಗೆ ಕಷ್ಟವಾಗುತ್ತೆ. ಆದರೆ ನಿಮಗೆ ಆದ ನಿಮ್ಮ ಒಬ್ರು ಸಹಾಯಕರು, ದೇವರು ನಿಮ್ಗೊಬ್ರನ್ನ ಕಳಿಸ್ತಾರೆ. ಆ ಸಹಾಯಕರು ನಿಮ್ಗೆ ಎಲ್ಲಿ ಕಷ್ಟ ಆಗದೆ ಇರ್ತಕ್ಕಂಥ ಹಾಗೆ ನೋಡ್ಕೊಂತಾರೆ ಅಂತ ಹೇಳ್ತಾ, ನೋಡಿ, ಈ ವೃತ್ತಾಕಾರವನ್ನು ನಾನು ನೋಡ್ತಾ ಇದ್ರೆ ಏನು ಅಂತನ್ಸುತ್ತೆ, ಈ ವರ್ಷ ಕುಂಭರಾಶಿಯವರು ಬಹು ಅನಿರೀಕ್ಷಿತ ಒಂದು ಜೀವನ ಶೈಲಿಯನ್ನು ನಡೆಸ್ತಾರೆ. ತುಂಬಾನೇ ಚೆನ್ನಾಗಿರ್ತೀರಾ, ತುಂಬಾ ರಾಜವೈಭೋಗದಿಂದ ಇರ್ತೀರಾ. ರಾಜವೈಭೋಗ ಅಂದ್ರೆ ಏನ್ ಹೇಳಿ, ನಮಗೆ ಏನೇನ್ ಬೇಕೋ ಎಲ್ಲವನ್ನ ನಮ್ಮ ಜೀವನದಲ್ಲಿ ಸಿಕ್ಕಿಬಿಟ್ರೆ ಅದೇ ನಮ್ಗೆ ರಾಜವೈಭೋಗ. ಏನೋ ರಾಜವೈಭೋಗ ಅಂದ್ರೆ ನಮ್ಗೆ ಎಲ್ಲ ಒಂದು ಮರ್ಸಿಡಿಸ್ ಕಾರ್ ಇರಬೇಕು, ಒಂದು ದೊಡ್ಡ ಬಂಗ್ಲೆ, ಅದಲ್ಲ ರೀ. ಯಾವುದು ಸಾಲ ಬಾಧೆ ಏನು ಇಲ್ಲ ಜೀವನದಲ್ಲಿ, ಯಾವಾಗ ನೆಮ್ಮದಿಯಾಗಿರ್ತೀವಲ್ಲ ಅವಾಗ ನಮ್ಗೆ ರಾಜವೈಭೋಗ ಅಂತ ಹೇಳ್ಬೋದು. ನಿಜ, ಕುಂಭರಾಶಿಯವರಿಗೆ ಸಾಲ ಎಲ್ಲೂ ನೀವು ಮಾಡಲ್ಲ. ನಿಮ್ದು ಸಾಲ ಕೊಡುವಂತಹ ಕೈ, ನಿಮ್ದು ದಾನ ಮಾಡುವಂತಹ ಕೈ ಹೊರತು ನೀವೆಲ್ಲೂ ಯಾರ ಹತ್ರನೂ ಸಾಲ ಕೇಳಲ್ಲ. ಅನಿರೀಕ್ಷಿತವಾಗಿ ನೀವು ಈಸ್ಕೊಂಡ್ರು ಸಹ ನೀವು ಅದನ್ನ ಹೆಂಗ್ ಕೊಡ್ಬೇಕು, ನೀವು ಅದನ್ನ ಕೊಟ್ಬಿಟ್ಟಿರ್ತೀರ. ತುಂಬಾ ಕಡಿಮೆ ಕುಂಭರಾಶಿಯವರು ಸಾಲ ಮಾಡುವುದು ಅಥವಾ ಇದು ತುಂಬಾ ಕಡಿಮೆ, ಅವರು ಸಾಲ ಕೊಡೋದೇ ಜಾಸ್ತಿ, ತುಂಬಾ ಕಡಿಮೆ ಸಾಲ ಮಾಡೋದು ಅವರು ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ. ನಿಮಗೂ ಯಾರಾದರೂ ಕುಂಭರಾಶಿಯವರು ಗೊತ್ತಿದ್ದಲ್ಲಿ ಅವ್ರಿಗೆ ಇದನ್ನ ಶೇರ್ ಮಾಡಿ, ಅವರು ಸಹ ನೋಡಿ ಸಂತೋಷ ಪಡಲಿ ಅಂತ ಹೇಳ್ತಾ, ಈ ನನ್ನ ನೂತನ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಕಂಟೆಂಟ್ ಬರ್ತಾನೆ ಇರುತ್ತೆ ಅಂತ ಹೇಳ್ತಾ, ಮತ್ತು ಯಾರಿಗೆ 59 ರೂಪಾಯಿಗಳು ನಮಗೆ ಪೇ ಮಾಡ್ತೀರಾ ಅವ್ರಿಗೆ ಡಿಜಿಟಲ್ ಜಾತಕವನ್ನು ಕಳಿಸೀನಿ. ನನಗೆ ಆಗಲೇ ಒಂದು ತುಂಬಾನೇ ಇಮೇಲ್ಸ್ಗಳು ಬಂದಿದೆ. ಯಾರಿಗೂ ನಾನು ಸದ್ಯಕ್ಕಿನ್ನ ನಾನು ರಿಪ್ಲೈ ಮಾಡಿಲ್ಲ, ನಾನು ಯಾರಿಗೂ ಏನೂ ರಿಪ್ಲೈ ಮಾಡಿಲ್ಲ. ಮೇಲ್ಸ್ ಬಂದಿದೆ, ನೋಡಿದ್ದೀನಿ. ದಯಮಾಡಿ ಸ್ವಲ್ಪ ಕಾಯಿರಿ, ನಾನು ನಿಜವಾಗ್ಲೂ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಇದೇ ಥರದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ವೀಕ್ಷಕರೇ. ಹರಿ ಓಂ.